ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ 2000 ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರಬೇಕು ಅವರು. ಎಂಪಿ ಆಗಿದ್ದು 5 ವರ್ಷ, ಅವ್ರು ಎಂಪಿ ಕೆಲಸನೇ ಮಾಡಿಲ್ಲ ಅಲ್ಲಿ. ಅವ್ರು ಎಂಪಿ ಕೆಲಸನೇ ಮಾಡಿಲ್ಲ ಅಲ್ಲಿ. ಅವರು ಅಕಸ್ಮಾತ್ ಏನಾದರೂ ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ 2000 ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರಬೇಕು ಅವರು. ಎಂಪಿ ಆಗಿದ್ದು 5 ವರ್ಷ, ಅವ್ರು ಎಂಪಿ ಕೆಲಸನೇ ಮಾಡಿಲ್ಲ ಅಲ್ಲಿಗೆ. 2000 ಕೇಸು ಇದ್ರೊಳಗೆ ಇನ್ವಾಲ್ವ್ ಆಗಿದೆ ಅಂದರೆ ಆ 2000 ಕುಟುಂಬದ ಹೆಣ್ಣುಮಕ್ಕಳು ನೀವೇನೇನು ಪ್ರಿಪೇರ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ ನನಗೆ. ಆ ಕುಟುಂಬಗಳಿಗೆ ರಕ್ಷಣೆ ಕೊಡೋರು ಯಾರು? ಆ ಹೆಣ್ಣುಮಕ್ಳಿಗೆ ರಕ್ಷಣೆ ಕೊಡೋರು ಯಾರು? ಅವರು ಅಕಸ್ಮಾತ್ ಏನಾದರೂ ಪ್ರಜ್ವಲ್ ಅವರೇ ಅದರಲ್ಲಿ ಇನ್ವಾಲ್ವ್ ಆಗಿದ್ದರೆ 2000 ಅಂದರೆ ಎಷ್ಟು ವರ್ಷಗಳು ಪಾಪ ಅದೇ ಕೆಲಸದಲ್ಲಿರಬೇಕು ಅವರು. ಎಂಪಿ ಆಗಿದ್ದು 5 ವರ್ಷ, ಅವ್ರು ಎಂಪಿ ಕೆಲಸನೇ ಮಾಡಿಲ್ಲ ಅಲ್ಲಿಗೆ. 2000 ಕೇಸು ಇದ್ರೊಳಗೆ ಇನ್ವಾಲ್ವ್ ಆಗಿದೆ ಅಂದರೆ ಆ 2000 ಕುಟುಂಬದ ಹೆಣ್ಣುಮಕ್ಕಳು ನೀವೇನೇನು ಪ್ರಿಪೇರ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ ನನಗೆ. ಆ ಕುಟುಂಬಗಳಿಗೆ ರಕ್ಷಣೆ ಕೊಡೋರು ಯಾರು? ಆ ಹೆಣ್ಣುಮಕ್ಳಿಗೆ ರಕ್ಷಣೆ ಕೊಡೋರು ಯಾರು?